ಹಾಯ್, ಹಲೋ, ನಮಸ್ಕಾರ. As usual, this is yours Karthik. So ಬೆಳಗ್ಗೆ ಗುರುವಾರ ಹಬ್ಬದ ಶುಭಾಶಯಗಳು. ರಾಯರು ವಾರ, ರಾಯರು ಪ್ರತಿಯೊಬ್ಬರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಆಶಿಸ್ತಾ, ನಮ್ಮ ದೇಶ ಸುಭಿಕ್ಷವಾಗಿರಲಿ, ನಮ್ಮ ರಾಜ್ಯ ಸುಭಿಕ್ಷವಾಗಿರಲಿ ಅಂತ ಹೇಳ್ತಾ, as usual, it's yours Karthik ನಿಮ್ಮ ಮುಂದೆ ಹಾಜರಾಗಿದ್ದೀನಿ. ಸೊ ಏನಪ್ಪ ವಿಷಯ ಅಂತ ಅಂದರೆ, ನಮ್ಮ 11ನೇ ಸಚಿವ ಯಾರಪ್ಪ ಅಂತ ಅಂದರೆ, ಸೊ ಈತನು ಕರ್ನಾಟಕದ ಪಪ್ಪು ಅಂತಲೇ ನಾನು ಖ್ಯಾತಿಯಾಗಿರ್ತಕ್ಕಂಥ ಈತ. ಸೊ ಈ ಇಲಾಖೆ ಪ್ರತಿಯೊಂದರಲ್ಲೂ ಅವ್ರು ಇರಲೇಬೇಕು. ಅವ್ರಿಲ್ಲದೆ ಯಾವ ಕೆಲಸನೂ ಆಗಲ್ಲ. ಸೊ ಬೆಳಿಗ್ಗೆ ನಾವು ನಮ್ಮ ಕಸ ಕೊಟ್ಟಿರೋದ್ರಿಂದ ಹಿಡಿದು ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲೂ ಅವ್ರು ಬೇಕೇ ಬೇಕು, ನನ್ ಅದರ್ ದ್ಯಾನ್ ಕಾರ್ಮಿಕರು. ಸೊ ಕಾರ್ಮಿಕ ಇಲಾಖೆಗೆ ಸಂಬಂಧಪಟ್ಟಿದ್ದು. ಸೊ ಈತ ಯಾರಪ್ಪ ಅಂತ ಅಂದರೆ ಕರ್ನಾಟಕದ ಪಪ್ಪು ಅಲಿಯಾಸ್ ಟೀಕೆಗಳಿಗೆ ಬರೀ ಟೀಕೆನೇ ಮಾಡ್ತಾ ಇರ್ತಕ್ಕಂಥ ಒಬ್ಬ ಅಯೋಗ್ಯ ಮನುಷ್ಯ ಅಲಿಯಾಸ್ ಈತಂಗೆ ಬೇರೆ ಏನೂ ಕೆಲಸ ಇಲ್ಲ, ಆದ್ರೂ ತನ್ನ ಇಲಾಖೆಯಲ್ಲಿ ಎಷ್ಟೋ ಸಮಸ್ಯೆಗಳಿದ್ರು ಅದನ್ನು ನೋಡದೇ ಇರ್ತಕ್ಕಂಥ ಒಬ್ಬ ಬೇಜವಾಬ್ದಾರಿ ಸಚಿವ ಅಲಿಯಾಸ್ ನನ್ ಅದರ್ ದ್ಯಾನ್ ಯಾರಪ್ಪ ಅಂತ ಅಂದರೆ, ಸಂತೋಷನ ಹಂಚ್ಬೇಕಾಗಿದ್ದವನು ಅಸಂತೋಷ ಹಂಚೋ ಅಂಥ ಒಬ್ಬ ವ್ಯಕ್ತಿ. ಸಂತೋಷ ಅಂತ ಹೆಸರಿಟ್ಕೊಂಡು ಸಂತೋಷವಾಗಿ ಲಾಡುಗಳನ್ನ ಹಂಚ್ಬೇಕಾಗಿತ್ತು, ಆದರೆ ಏನೂ ಹಂಚದೇ ಇರೋ ಅಂಥ ಒಬ್ಬ ಅಯೋಗ್ಯ ವ್ಯಕ್ತಿ none other than Santosh Lad. So ಈತ ಕಾರ್ಮಿಕ ಸಚಿವ, ಕರ್ನಾಟಕ ಸರ್ಕಾರ. ಸೊ ಈತ ಏನು ಇವಂದು ಸಾಧನೆ ಏನಪ್ಪ ಅಂತ ಅಂದರೆ, ಒಂದೆರಡು ಒಪ್ಕೋಬೇಕು. ಈ ಕೇರಳದಲ್ಲಿ ಪ್ರವಾಹ ಆದಂಥ ಸಂದರ್ಭದಲ್ಲಿ, ಆ್ಯಂಡ್ then ಇದು ಕರ್ನಾಟಕದಲ್ಲಿ ಕರ್ನಾಟಕದಿಂದ ಯಾತ್ರಿಗಳು ಹೋಗಿದ್ರು ಆ ಸಂದರ್ಭದಲ್ಲಿ, ಆ್ಯಂಡ್ then ಈಗ ಜಮ್ಮು ಕಾಶ್ಮೀರ ಸಂದರ್ಭದಲ್ಲಿ ಇವನ್ನ ಟೀಮ್ ಮಾಡಿ ಕಳಿಸ್ತಾರೆ ಒಂದು. ಎರಡನೇದೇನು ಅಂತ ಅಂದರೆ, ಅದು ಇವನ್ ಕ್ರೆಡಿಟ್ ಅಲ್ಲ, ಅಧಿಕಾರಿ ಕ್ರೆಡಿಟು. ಬಟ್ ಇವನ್ ಮಂತ್ರಿ ನೇತೃತ್ವ ವಹಿಸಿರ್ತಾನೆ. ಸೊ ಆ ಪ್ರಯಾಣಿಕರು ಆ ಇದು, ಸೊ ಹ್ಯಾಟ್ಸ್ ಆಫ್ ಟು ಕರ್ನಾಟಕ ಸರ್ಕಾರ, ಹ್ಯಾಟ್ಸ್ ಆಫ್ ಟು ಸಂತೋಷ್ ಲಾಡ್. ಆದರೆ ಇವನು ಯಾವ ರೀತಿ ಅಂದರೆ, ಏನು ಮಾಡಿದ್ರು ಇವನು ಒಂಥರ ಡೌಟೇಶ. ಇವನದು ಕಾರ್ಮಿಕ ಇಲಾಖೆನ ಚೇಂಜ್ ಮಾಡಿ ಇವನನ್ನ ಡೌಟೇಶ್ ಮಂತ್ರಿ ಅಂತ ಮಾಡಬೇಕು. Because 50 ಕೋಟಿ ಜನ ಮುಳುಗಿ ಮಿಂದೆದ್ದಿದ್ದಾರೆ ಕಣಪ್ಪ, ಇದು ಯಾವುದು ಇದರಲ್ಲಿ ಅಂತ ಅಂದರೆ, ಯಾವುದರಲ್ಲಿ, ನಮ್ಮ ಕುಂಭಮೇಳದಲ್ಲಿ 144 ವರ್ಷ ಎಲ್ರಿ ಅದು ಬರೀ ಮೀಡಿಯಾದಲ್ಲಿ ನೀವೇನ್ರಿ ನೀವು ಅಂತ ಒಬ್ಬ ಅಯೋಗ್ಯ ಸಚಿವ ಇವನು. ಹೋಗ್ಲಿ, ಇಷ್ಟೆಲ್ಲ ಮಾತಾಡ್ತಾನೆ, ಇಷ್ಟೆಲ್ಲ ಟೀಕೆಗಳು ಮಾಡ್ತಾನೆ, ಪೆಹಲ್ಗಾಮ್ದು ಟೀಕೆ ಮಾಡ್ತಾನೆ, ಇನ್ನೊಂದು ಮಾಡ್ತಾನೆ, ನಿಂದು ಏನಪ್ಪ ಕಡ್ದು ಕಟ್ಟೆ ಹಾಕಿದ್ಯಾ ಅಂದರೆ ಏನೂ ಇಲ್ಲ. ನಾನು ಹೇಳೋದು ಸಂತೋಷ್ ಲಾಡ, ಸಂತೋಷವಾಗಿ ಲಾಡ್ನ ಹಂಚ್ಬೇಕು. ನಿನ್ನ ಯೋಗ್ಯತೆಗೆ ನಿನ್ನ ಕಾರ್ಮಿಕ ಇಲಾಖೆಯಲ್ಲಿ ಕಿಟ್ಗಳನ್ನ ಕೊಡ್ತಾಯಿದ್ರು, ಅದನ್ನು ತಪ್ಪಿಸಿದ್ಯಾ? 10,000 ರೂಪಾಯಿ ಕಾರ್ಮಿಕರ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತಾಯಿದ್ರು, ಅದನ್ನು ತಪ್ಪಿಸಿದ್ಯಾ? ಅಂದರೆ ನಿನ್ನ ಕೈಲಿ ಮಾಡೋಕ್ಕಾಗಿಲ್ಲ. ನೀನು ಏನಪ್ಪ ನಿಮ್ಮದು ಸಾಧನೆ ಅಂದರೆ, ನಾನು ಗ್ಯಾರಂಟಿ ಕೊಟ್ಟೆ, ಫಿಸಿಕಲ್ ಡೆಫಿಸಿಟಲ್ಲಿದ್ದೀನಿ, ಆದರೂ ನಾವು ಇದು ಏನೋ ಕರ್ನಾಟಕ ರಾಜ್ಯನ ನಡೆಸ್ತಾ ಇದ್ದೀವಿ, ಕೇಂದ್ರ ಸರ್ಕಾರದವ್ರು ದುಡ್ಡು ಕೊಟ್ಟಿಲ್ಲ, GST ದುಡ್ಡು ಕೊಟ್ಟಿಲ್ಲ, ಇವೇ ನಿಮ್ಮದು. ಬಟ್ ನಿನ್ನಂಥ ಒಬ್ಬ ಅಯೋಗ್ಯ ಸಚಿವ ಆಗಿರೋದೇ ನಮ್ಮ ದೌರ್ಭಾಗ್ಯ ಒಂದು. ಎರಡನೇದೇನು ಅಂತ ಅಂದರೆ, ಬಾಯಿ ಬಿಟ್ಟರೆ ಅದು ಇದು ಅಂತ ಮಾತಾಡೋ ಅಂತ ನೀನು, ಹಾಗೆ ನಿನ್ನ ಇಲಾಖೆನೂ ಇರಬೇಕಲ್ಲ. ಸೊ ಪ್ರಿವ್ಯೂ ರಿವ್ಯೂ ಏನೂ ಇಲ್ಲ. ಇವಂದು ಸಾಧನೆ ಏನು ಅಂತ ಅಂದರೆ, ಅಲ್ಲಿ ಹೋಗಿ ಟೀಮ್ ಮಾಡಿ ಕರ್ಕೊಂಡು ಬಂದಿದ್ದಾನೆ. ಯಾವುದು ಇದು ಇರ್ಬೋದು, ಲಾಸ್ಟ್ ಟೈಮು ಹಿಮಾಲಯದಲ್ಲಿ ಭೂಕುಸಿತ ಆದಾಗಲೂ ಇವಂದೇ ಟೀಮ್ ಇತ್ತು, ಕೇರಳಗೆ ಹೋದಾಗಲೂ ಇವಂದೇ ಟೀಮ್ ಇತ್ತು, ಈಗ ನನ್ ಅದರ್ ದ್ಯಾನ್ ಪೆಹಲ್ಗಾಮ್. ಆದರೆ ಇವನು ಕೇವಲವಾಗಿ ಮಾತಾಡಿದ್ದಾನೆ. ಇವನು ಒಬ್ಬ ಕೇವಲ ಸಚಿವ ಅಂತ ಹೇಳ್ತಾ, ಇವಂದು ಸಾಧನೆ ಏನೂ ಇಲ್ಲ ರೀ. ಕಾರ್ಮಿಕ ಇಲಾಖೆಯಲ್ಲಿ ಎಲ್ಲ ಇದು ಮಾಡ್ತಾ ಇದ್ದಾರೆ. ಆಮೇಲೆ ಇವರೆಲ್ಲ ಯಾರು ಜನದ ಜೊತೆ ಇದ್ದು ಬೇಸ್ ಲೆವೆಲಾಗಿ ಬಂದಿಲ್ಲ. ದುಡ್ಡಿನ ಅಹಮ್ಮು, ದೌಲತ್ತು, ದುರಹಂಕಾರ. ಇವನೊಬ್ಬ ಅಯೋಗ್ಯ ಸಚಿವ. ಸೊ ಇವನಿಗೆ ಮಾರ್ಕ್ಸು ಅಂತ ಅಂದರೆ ಇವನ ಅಧಿಕಾರಿಗಳಿಂದ 2 ಮಾರ್ಕ್ಸ್ ಕೊಡ್ಬೋದು 10ಕ್ಕೆ, ಅದು ಬಿಟ್ಟರೆ ಇನ್ಯಾವುದೂ ಇಲ್ಲ ಅಂತ ಹೇಳ್ತಾ, as usual it's signing off Santosh Lad. 10ಕ್ಕೆ 2 ಅಂತ ಹೇಳ್ತಾ, this is the report card. ನಮಸ್ಕಾರ ಸ್ನೇಹಿತರೆ.